Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಉಪಮುಖ್ಯಮಂತ್ರಿಗಳು ನಾನು ಕೇಳಕ್ಕೆ ಇಷ್ಟಪಡ್ತೇನೆ, ನೀವು ಹೋಗೋದ್ರೊಳಗೆ ಕರ್ನಾಟಕ ರಾಜ್ಯವನ್ನು ಸಾಬ್ರಿಗೆ ಏನಾದ್ರು ಮಾರು ಹೋಗಬೇಕು ಅಂತ ತೀರ್ಮಾನ ಮಾಡಿಬಿಟ್ಟಿದ್ದೀರೇನೋ ಅಂತ. ಪ್ರತಿನಿತ್ಯ ಸಂವಿಧಾನ ಹೇಳ್ತೀರಾ, ಅಂಬೇಡ್ಕರ್ ಹೆಸರು ಹೇಳ್ತೀರಾ, ಧರ್ಮಾಧಾರಿತ ರಾಜಕಾರಣ ಮಾಡಬಾರ್ದು ಅಂತ ಹೇಳ್ತೀರಾ. ಆಡೋದು ಆಚಾರ, ತಿನ್ನೋದು ಬದನೆಕಾಯಿ ಅಂತಾರೆ ನೋಡ್ರಿ, ಹಂಗಾಗಿದೆ ಈ ಸರ್ಕಾರದ ವ್ಯವಸ್ಥೆ. ಮೊನ್ನೆ ತಾನೇ ಬಜೆಟ್ನಲ್ಲಿ ಸಾಕಷ್ಟು ಮುಸಲ್ಮಾನರಿಗೆ ಅವಕಾಶ ಮಾಡಿಕೊಟ್ರು, ಹಿಂದುಳಿದವರಿಗೆ ದಲಿತರಿಗೆ ಲೆಕ್ಕವೇ ಇಲ್ಲ. ಅಲ್ಪಸಂಖ್ಯಾತರಿಗೆ ಇಟ್ಟಂಥ ಹಣ 910 ಕೋಟಿ. ಈ ಬಜೆಟ್ನಲ್ಲಿ 1913 ಕೋಟಿ, 13.797 ಕೋಟಿ, 1914 ಕೋಟಿ ಅಂತ ಅನ್ಕೊಳ್ಳಿ, ಡಬಲ್ಗಿಂತ ಜಾಸ್ತಿ. ಮೈನಾರಿಟಿ ಸ್ಕಾಲರ್ಶಿಪ್ಗಳು ಲೆಕ್ಕ ಇಲ್ಲ. ಶಾದಿ ಭಾಗ್ಯ ಮುಸಲ್ಮಾನರ ಮದುವೆಗೆ ಸಿಕ್ಕಾಪಟ್ಟೆ ಹಣ, ಮುಲ್ಲಾಗಳಿಗೆ ಸಂಬಳ ಜಾಸ್ತಿ. ಏನ್ ಮಾಡಕ್ ಹೊರಟಿದ್ದೀರಿ? ನಿಮ್ಗೆ ಹಿಂದುಳಿದವರು ದಲಿತರು ಅಂತ ಹೇಳ್ಕೊಂಡು ಅವ್ರ ಹೆಸರು ಹೇಳ್ಕೊಂಡು ಅಧಿಕಾರಕ್ಕೆ ಬಂದು ಅವರ ಸಂಪೂರ್ಣ ಮೂಲೆಗೆ ತಳ್ಳಿಬಿಟ್ಟಿದ್ದೀರಲ್ಲ. ವಸತಿ ಮೀಸಲಾತಿ ನಮ್ಮ ರಾಜ್ಯದ ಇತಿಹಾಸದಲ್ಲ, ದೇಶದ ಇತಿಹಾಸದಲ್ಲೇನೆ 15% ವಸತಿ ಮೀಸಲಾತಿ ಎಲ್ಲೂ ಇಲ್ಲ. ಕೇಂದ್ರ ಸರ್ಕಾರದಲ್ಲಿ 15% ಮೀಸಲಾತಿ ಇಟ್ಟಿದ್ದಾರೆ ಮುಸಲ್ಮಾನರಿಗೆ, ಅಲ್ಪಸಂಖ್ಯಾತರಿಗೆ. ಇವತ್ತು ಪ್ರಹ್ಲಾದ್ ಜೋಶಿ ಅವರು ಕೇಂದ್ರದ ಸಚಿವರು ಹೇಳಿದ್ದಾರೆ, ಅದು ಯಾವ ಆದೇಶ ಇದೆ ತೋರಿಸ್ರಪ್ಪ, ಎಲ್ಲೂ ಕೂಡ ನಾವು ಮೀಸಲಾತಿನ, ಧರ್ಮಾಧಾರಿತ ಮೀಸಲಾತಿನ ಇಟ್ಟಿಲ್ಲ. ಯಾಕೆ ಸುಳ್ಳು ಹೇಳ್ತೀರಿ? ತುಂಬ ಸ್ಪಷ್ಟವಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ, ಇವ್ರ ಕೊನೆಗಾಲ, ಈ ಸರ್ಕಾರಕ್ಕೆ ಖಂಡಿತ ಕೊನೆಗಾಲ. ಬಜೆಟ್ನಲ್ಲಿ, ಜನರಲ್ ಬಜೆಟ್ನಲ್ಲಿ ಅದರಲ್ಲೂ ಎಷ್ಟು ಬೇಕೋ ಕರೆಕ್ಟಾಗಿ ಅಷ್ಟು ಪಾಲು ತಗೊಂಡು, ಅದಲ್ಲದೆ 15%ನಷ್ಟು ನೀವು ವಸತಿಗೆ ಮೀಸಲಾತಿ ಇಟ್ಕೋತೀರಲ್ಲ, ಮಾಡಕ್ಕೆ ಹೊರಟಿದ್ದೀರಲ್ಲ, ಇದು ಯಾವ ನ್ಯಾಯ ಇದು? ರಾಜ್ಯದ ಜನರ ಮುಂದೆ ಇಡೀ ನೀವು ಇಂತಿಂಥ ಕಾರಣಕ್ಕೆ ಮುಸಲ್ಮಾನರಿಗೆ ನಾವು ಎಲ್ಲ ಆದ್ಯತೆಗಳು ಕೊಡ್ತಿದ್ದೇವೆ, ಇಲ್ಲ ಒಪ್ಕೊಂಬಿಡಿ. ಆ ಮುಸಲ್ಮಾನರು ಓಟ್ ಇಲ್ಲ ಅಂದ್ರೆ ನಾವು ಬದುಕಲ್ಲ, ಹಿಂದೂಗಳು ಓಟ್ ನಮಗೆ ಸಿಗಲ್ಲ, ಹಿಂದುಳಿದವರು ದಲಿತರು ಮುಂಚೆ ಮಾಡ್ತಿದ್ರು, ಅವರು ನಮ್ಗೆ ಕೈ ಬಿಟ್ಟರು, ಹಾಗಾಗಿ ಅವ್ರಿಗೆ ಗುಲಾಮರಾಗ್ಬಿಟ್ಟಿದ್ದೀವಿ ಸಾಬ್ರಿಗೆ.
ನಾವು ಉಳಿಬೇಕು. ನಮ್ಮ ಉಳಿಗಾಲ ಉಳಿದಿರೋದೇ ಮುಸಲ್ಮಾನರಿಂದ. ಅದಕ್ಕೋಸ್ಕರ ನಾವು ಬಜೆಟನ್ನು ಡಬಲ್ಗಿಂತ ಜಾಸ್ತಿ ಮಾಡಿದ್ದೀವಿ. ಈ 15%ಗಿಂತ ವಿಶೇಷವಾದ ವ್ಯವಸ್ಥೆ ಮಾಡಿಕೊಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ಹಿಂದೂಗಳು ಓಟೇ ಬೇಡ, ಹಿಂದುಳಿದವರು ದಲಿತರು ಓಟೇ ಬೇಡ, ಮುಸಲ್ಮಾನರ ಓಟೇ ನಮಗೆ ಸಾಕು ಅನ್ನೋಂಥ ಮಾತು ನೇರವಾಗಿ ಹೇಳಿಬಿಟ್ರೆ ನಿಮಗೆ ರಗಳೆ ಇಲ್ಲ ಅನ್ನೋಂಥ ಮಾತನ್ನು ಹೇಳ್ತಾ, ಇನ್ನು ಮುಂದೆ ಸಂವಿಧಾನ, ಅಂಬೇಡ್ಕರ್ ಈ ಹೆಸರುಗಳು ಹೇಳಬೇಡಿ. ವಿರೋಧಿಗಳಾಗಿದ್ದೀರಿ ನೀವು, ಅಂಬೇಡ್ಕರ್ ವಿರೋಧಿಗಳಾಗಿದ್ದೀರಿ. ಹಾಗಾಗಿ ಈ ಧರ್ಮಾಧಾರಿತ ಏನು ಮೀಸಲಾತಿ ಕೊಡಕ್ಕೆ ಹೊರಟಿದ್ದೀರಿ, ಇದನ್ನ ಯಾವ ಕಾರಣಕ್ಕೂ ಇದು ಆಗಲ್ಲ. ನಾನು ರಾಜ್ಯಪಾಲರಿಗೂ ಈ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ತೇನೆ, ಯಾವ ಕಾರಣಕ್ಕೂ ಈ ಒಂದು ಬಿಲ್ಲು ನಿಮ್ಮ ಹತ್ರ ಬಂದಾಗ ಇದಕ್ಕೆ ಒಪ್ಪಿಗೆ ಕೊಡಬೇಡಿ. ರಾಷ್ಟ್ರಭಕ್ತ ಬಳಗದಿಂದ, ಅದೇ ರೀತಿ ಬ್ರಿಗೇಡಿಂದ, ಕ್ರಾಂತಿವೀರ ಬ್ರಿಗೇಡಿಂದ ಇಡೀ ಕರ್ನಾಟಕ ರಾಜ್ಯದಲ್ಲಿ ಈ ಒಂದು ಮುಸಲ್ಮಾನರಿಗೆ ಮೀಸಲಾಗಿದ್ದ 15% ವಿರೋಧ ಮಾಡಿ ನಾವು ಸಹಿ ಸಂಗ್ರಹ ಮಾಡಿ ಜನರ ಅಭಿಪ್ರಾಯವನ್ನು ರಾಜ್ಯಪಾಲರಿಗೆ ಕಳಿಸ್ತೇವೆ. ಇದು ಧರ್ಮಾಧಾರಿತ ಮಾಡಲ್ಲ ಅಂತ ಸಂವಿಧಾನದಲ್ಲಿ ಒಪ್ಕೊಂಡು, ಸಂವಿಧಾನ ವಿರೋಧ ಮಾಡಿ, ಅಂಬೇಡ್ಕರ್ನ ಮೋಸ ಮಾಡಿ, ಈ ರೀತಿ ನೀವು ನಿಮ್ಮ ಕೈಲಿ ಸರ್ಕಾರ ಇದೆ ಅಂತ ಅಂದ್ಕೊಂಡು ಈ ರೀತಿ ಬಿಲ್ ಪಾಸ್ ಮಾಡಿದ್ದಕ್ಕೆ, ತೀರ್ಮಾನ ತಗೊಂಡಿದ್ದಕ್ಕೆ ನಾವು ಯಾವುದೇ ಕಾರಣಕ್ಕೂ ಒಪ್ಪಲ್ಲ. ಹಿಂದೂ ಸಮಾಜವೇ ಇದಕ್ಕೆ ಒಪ್ಪಲ್ಲ. ಈ ಸಂದರ್ಭದಲ್ಲಿ ಒತ್ತಾಯ ನಾನು ಮಾಡೋಕ್ಕೆ ಇಷ್ಟಪಡ್ತೇನೆ. ಇದ್ರ ಬಗ್ಗೆ.